ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹೇಳಿ sir.
Sir, TATA H T ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್, ಹತ್ತು ಸರ್.
ಎರಡು ಸಾವಿರದ ಹತ್ರ ಮಾಡಲ ಇದು?
ಹತ್ತು ಸರ್. ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇದು ಆರನೇ ಓನರ್ ಏನಾಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಈ ಮೀಟ್ರ್ ಬಂದಿದೆ ಸರ್.
ಟೈರ್ ಕಂಡೀಷನ್?
ಟೈರ್ ಹಿಂದ್ಗಡೆ ಎರಡು ಹೊಸದಿದೆ.
ಹ್ಞೂ.
ಮುಂದ್ಗಡೆ ಅದು ಅದು ಜರ ಜೀರೋ ಆಗಿದೆ.
ಇದು ರೀಪೇಂಟ್ ಎಲ್ಲ ಮಾಡಿಸಿದ್ರ ಗಾಡಿ?
ಹಾ, ರೀಪೇಂಟ್ ಆಗಿದೆ ಸರ್. ರೀಪೇಂಟ್, ಕ್ಲಚ್ ಪ್ಲೇಟು, ಆಮೇಲೆ clutch plate clutch plate pressure plate, battery, tyre tyre ಹಾಕಿದೆ ಎಂದು.
ಹಾಂ ಹಾಂ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹದಿನೇಳು ಹದಿನೆಂಟು ಕೊಡುತ್ತೆ ಸರ್.
ಹದಿನೇಳು ಹದಿನೆಂಟು.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಬಿಜಾಪುರ ಡಿಸ್ಟಿಕ್, ಮುದ್ದೇಬಿಹಾಳ ತಾಲೂಕ್ ತಾಲೂಕ್ ತಾಳಿಕೋಟಿನೇ ಸರ್, ಬಿಜಾಪುರ ಡಿಸ್ಟಿಕ್.
ಹಾಂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಅರವತ್ತೈದು ಸರ್.
ಅರವತ್ತ
ಐದು ಸರ್.
ಎಲ್ಲೈತೆ ಲೊಕೇಶನ್? ತಾಳಿಕೋಟಿಲ್ಲ?
Talikoti sir, Bijapur district Talikoti.
Okay okay ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಮ್ ಒಂದು ಅರವತ್ತೈದು ಹೇಳ್ತೀನಿ ಸರ್, ಒಂದು ಐದು ಇಲ್ಲ ಹತ್ತು ಕಮ್ಮಿ ಮಾಡ್ತೀವಿ ಸರ್.
ಒಂದೂವರೆ ಒಂದೂವರೆ ಕೊಡ್ತೀರಾ ಫೈನಲ್?
ಒಂದೂವರೆ, ಒಂದು ಐವತ್ತೈದು, ಹ್ಞೂ.
ಒಂದೂವರೆ ಫೈನಲ್.
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು sir, okay. ಹ್ಞೂ, Okay.
Thank you.